ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಕೃಷಿ ತಾಯಿ ವಿಡಿಯೋಸ್ಗೆ ಮತ್ತೊಂದು ವಿಡಿಯೋಸ್ಗೆ ಸ್ವಾಗತ. ಇವತ್ತಿನ ಒಂದು ಮತ್ತೊಂದು ಈಸಿಯಾದ ರೆಸಿಪಿನ ನಾನು ನಿಮಗೆ ಹೇಳಿಕೊಡ್ತೇನೆ ಅಂತೀರಿ. ಮನೆಯಲ್ಲಿ ಸಂಜೆಗಡೆ ಮಾಡಿದ್ದು ಒಂದೆರಡು chapati ಉಳಿದಿರ್ತವೆ, ಅವುಗಳನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಬೆಳಗ್ಗೆ ಬಿಸಿ ಅಡುಗೆ ಮಾಡೋದ್ರಿಂದ ಇದನ್ನು ನಮ್ಗೆ ತಿನ್ನೋಕ್ಕಾಗಲ್ಲ. ಆದರೆ ಎಷ್ಟೋ ಜನಕ್ಕೆ ಫ್ರೆಂಡ್ಸ್ ಇದೊಂದು ನಮ್ಗೆ ಗೊತ್ತಿರಲಿ, ಎಷ್ಟೋ ಜನಕ್ಕೆ ಒಬ್ಬೊಬ್ರು ಅನ್ನನೇ ಸಿಗೋಲ್ಲ. ಅದಕ್ಕಾಗಿ ಅನ್ನ ಯಾವತ್ತೂ ನಾವು ವೇಸ್ಟ್ ಮಾಡಬಾರ್ದು. ಅದ್ರ ಸಲುವಾಗಿ ಇದು ಏನು ಮಾಡಬೇಕು ಅನ್ನೋ ರೆಸಿಪಿನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದನ್ನು ಒಂದು ಮಿಕ್ಸಿ ಜಾರಿಯಲ್ಲಿ ಹಾಕೋತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಣ್ಣ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈ ರೀತಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಸಣ್ಣದ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಚಿಕ್ಕದಾದ ಒಂದು ಈರುಳ್ಳಿ, ಒಂದು ಚಿಕ್ಕದಾದ ಬಟೋಟ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಇದನ್ನು ಕಡಾವಿಗೆಲ್ಲಿ ಹಾಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ಳೋಣ, ಸ್ವಲ್ಪ, ಜಾಸ್ತಿ ಬೇಡ. ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಆಮೇಲೆ ಬಟಾಟೆ ಹಾಕೊಳ್ಳೋಣ. ಈಗ ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಬೇಗ ಬೇಯುತ್ತೆ ಇದು. ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ. ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ.
ತಾವು chapati ಜಾಸ್ತಿ ಇದ್ದರೆ ಇನ್ನೊಂದು ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ತೊಗೋಬೋದು. chapati ಕಡಿಮೆ ಇದ್ದರೆ ಒಂದೇ ಸಾಕು. ಈಗ ಇದನ್ನು ಇದರಲ್ಲಿ ಹಾಕೋತಾ ಇದ್ದೀನಿ. ಈಗ ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ನೋಡಿ. ಅನ್ನನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ತಿಂದು ನೀವು ಟೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಅನ್ನನೂ ವೇಸ್ಟ್ ಆಗೋಲ್ಲ, ನಮ್ಮ ಹೊಟ್ಟೆ ಕೂಡ ತುಂಬುತ್ತೆ. ಈಗ ಇದನ್ನು ರೆಡಿಯಾಗಿದೆ, ತಗೊಳ್ಳೋಣ. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ರೆಸಿಪಿಯಾಗಿತ್ತು. ಹೇಗೆ ಅನಿಸುತ್ತೆ ಅಂತ ಟ್ರೈ ಮಾಡಿ ನೋಡಿ. ನಾಳೆ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋಸ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.